ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇದೀಗ ಕಾಂಗ್ರೆಸ್ನಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನು ತಂದಿದ್ದರು. ಸೊ ಅದರಲ್ಲಿ ಶಕ್ತಿ ಯೋಜನೆಯು ಕೂಡ ಒಂದು. ಇನ್ನು ಈ ಒಂದು ಯೋಜನೆಯ ಮೂಲಕ ಮಹಿಳೆಯರು ಉಚಿತ ಬಸ್ ಪ್ರಯಾಣವನ್ನು ಇಲ್ಲಿ ಮಾಡ್ತಾಯಿದ್ರು. ಆ್ಯಂಡ್ ಇದೀಗ ಎರಡು ಹೊಸ ರೂಲ್ಸ್ಗಳನ್ನು ಇದೀಗ ಮಹಿಳೆಯರಿಗೆ ಜಾರಿಗೆ ತಂದಿದ್ದಾರೆ. ಇನ್ನು ಈ ಎರಡು ಹೊಸ ರೂಲ್ಸ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದರೆ, ಸೊ ಮುಂದೆ ನೀವು ಬಸ್ನಲ್ಲಿ ಪ್ರಯಾಣ ಮಾಡುತ್ತಿರುವಂಥ ಒಂದು ಸಂದರ್ಭದಲ್ಲಿ ಸೊ ದಂಡವನ್ನು ಕೂಡ ಇಲ್ಲಿ ನೀವು ಕಟ್ಟಬೇಕಾಗತ್ತೆ. ಹೌದು, ಇದೀಗ ಸರ್ಕಾರವೇ ಈ ಎರಡು ಹೊಸ ರೂಲ್ಸ್ಗಳನ್ನು ಇದೀಗ ತಂದಿದೆ. ಸೊ ಅದರಿಂದಾಗಿ ಈ ಎರಡು ಹೊಸ ರೂಲ್ಸ್ಗಳನ್ನು ಇದೀಗ ಎಲ್ಲರೂ ಕೂಡ ಫಾಲೋ ಮಾಡಬೇಕಾಗತ್ತೆ. ಸೊ ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದಂತೆ ನೀವು ಪೂರ್ತಿಯಾಗಿ ನೋಡಿ, ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ಸೊ 50 ಲೈಕ್ಸು ನಾನು ಟಾರ್ಗೆಟ್ ಇಡ್ತಾ ಇದ್ದೀನಿ. ಸೊ ಅದ್ರ ಸಲುವಾಗಿ ವಿಡಿಯೋನ ನೀವು ಮೊದಲೇದಾಗಿ ಲೈಕ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆಯು ಕೂಡ ಒಂದು. ಇನ್ನು ಈ ಒಂದು ಯೋಜನೆಯ ಮೂಲಕ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣವನ್ನು ಇಲ್ಲಿ ನೀವು ಮಾಡ್ಬೋದು. ಆ್ಯಂಡ್ ಈ ಒಂದು ಯೋಜನೆ ಬಂದ್ಬಿಟ್ಟು ಇದೀಗ 1 ವರ್ಷ ಆಯಿತು. ಆ್ಯಂಡ್ ಇದೀಗ ಈ ಎರಡು ಹೊಸ ರೂಲ್ಸ್ಗಳನ್ನು ಇದೀಗ ಮಹಿಳೆಯರಿಗೆ ಜಾರಿಗೆ ತಂದಿದ್ದಾರೆ. ಹೌದು, ಇದೀಗ ಮಹಿಳೆಯರು ಈ ಹೊಸ ರೂಲ್ಸ್ನ ಬಗ್ಗೆ ತಿಳ್ಕೊಳ್ಳೇಬೇಕಾಗತ್ತೆ. ಯಾಕಂತಂದರೆ ಸೊ ಮುಂದಿನ ದಿನಗಳಲ್ಲಿ ಈ ಒಂದು ರೂಲ್ಸ್ನ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ನೀವೇನಾದರೂ ಪ್ರಯಾಣ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ನಿಮ್ಮ ಮೇಲೆ ಇಲ್ಲಿ ದಂಡವನ್ನು ಕೂಡ ವಿಧಿಸಲಾಗತ್ತೆ. ಆ್ಯಂಡ್ ಇದರ ಜೊತೆಗೆ ಸೊ ನಿಮಗೂ ಕೂಡ ಇಲ್ಲಿ ಕೆಲವೊಂದು ಕಾನೂನಿನ ಅಡಿಯಲ್ಲಿ ಕೆಲವೊಂದು ಶಿಕ್ಷೆಗಳನ್ನು ಕೂಡ ಇಲ್ಲಿ ನೀಡಲಾಗುತ್ತೆ. ಸೊ ಇದೀಗ ಮೊದಲೇ ರೂಲ್ಸ್ ಏನು ಅಂತ ಇದೀಗ ನೋಡ್ತಾ ಹೋದರೆ ಲಗೇಜ್ ಟಿಕೆಟ್. ಹೌದು, ಇಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನು ನೀಡಲಾಗಿದೆ. ಆ್ಯಂಡ್ ಇದರ ಜೊತೆಗೆ ನೀವೇನಾದರೂ ಲಗೇಜ್ ಇಟ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ಇಲ್ಲಿ ನೀವು ಲಗೇಜ್ನ ಟಿಕೆಟನ್ನು ನೀವು ಇಲ್ಲಿ ಪಡೆದುಕೊಳ್ಳಬೇಕಾಗತ್ತೆ. ಆ್ಯಂಡ್ ಅದಕ್ಕೆ ಎಷ್ಟು ಅಮೌಂಟ್ ಬಂದಿದೆ ಅಷ್ಟನ್ನು ನೀವು ಇಲ್ಲಿ ನೀಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಸೊ ನಿಮ್ಮ ಮೇಲೆ ಇಲ್ಲಿ ದಂಡವನ್ನು ವಿಧಿಸಲಾಗುತ್ತೆ. ಆ್ಯಂಡ್ ಇದರ ಜೊತೆಗೆ ನಿಮ್ಮ ವಿರುದ್ಧ ಇಲ್ಲಿ ಕಾನೂನಿನ ಕ್ರಮವನ್ನು ಕೂಡ ಇಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಆ್ಯಂಡ್ ಇನ್ನು ಮಹಿಳೆಯರು ಅಂದ್ಕೊಳ್ಬೋದು ನಮಗೆ ಉಚಿತ ಬಸ್ ಪ್ರಯಾಣಕ್ಕೆ ಟಿಕೆಟ್ ಒಂದನ್ನು ನೀಡಲಾಗಿದೆ ಅಂತ. ಆ್ಯಂಡ್ ಇದರ ಜೊತೆಗೆ ನಿಮ್ಗೆ ಈಗ ಲಗೇಜ್ಗೂ ಕೂಡ ಟಿಕೆಟ್ ಒಂದನ್ನು ನೀಡಲಾಗುತ್ತೆ. ಸೊ ನಿಮ್ಮ ಬಳಿ ನಿಮ್ಮ ಒಂದು ಲಗೇಜ್ ಬಂದುಬಿಟ್ಟು 5ರಿಂದ 8 kgಗಿಂತ ಜಾಸ್ತಿ ಇತ್ತು ಅಂತಂದರೆ ಸೊ ಈ ಒಂದು ಲಗೇಜ್ ಟಿಕೆಟನ್ನು ನೀವು ಇಲ್ಲಿ ಪಡೆದುಕೊಂಡು ಆ ಒಂದು ಹಣವನ್ನು ಇಲ್ಲಿ ನೀವು ಕಟ್ಟಲೇಬೇಕಾಗತ್ತೆ. ಮಹಿಳೆಯರು ಈ ಒಂದು ಹೊಸ ರೂಲ್ಸ್ ತನಗೆ ಗೊತ್ತಿಲ್ಲ ಅಂತ ಹೇಳುವ ಹಾಗೆ ಇಲ್ಲ. ಯಾಕಂತಂದರೆ ಸೊ ನಿಮಗೂ ಕೂಡ ಉಚಿತ ಬಸ್ ಪ್ರಯಾಣದ ಯೋಜನೆ ಯಾವ ರೀತಿ ನೀಡಿದರು ಸೊ ಅದೇ ರೀತಿ ಈ ಒಂದು ಹೊಸ ರೂಲ್ಸ್ಗಳನ್ನು ಕೂಡ ಇಲ್ಲಿ ನೀಡ್ತಾ ಇದ್ದಾರೆ. ಆ್ಯಂಡ್ ಇನ್ನು ಈ ವಿಚಾರವಾಗಿ ಇಲ್ಲಿ ನೀವು ಬಸ್ ಕಂಡಕ್ಟರ್ ಅಥವಾ ಬಸ್ ಡ್ರೈವರ್ನ ಜೊತೆ ಜಗಳ ಆಡಬಾರ್ದು. ಇನ್ ಕೇಸ್ ಏನಾದರೂ ನೀವು ಇಲ್ಲಿ ಜಗಳ ಆಡಿದ್ರಿ ಅಂತಂದರೆ ಸೊ ಬಸ್ ಕಂಡಕ್ಟರ್ ಅಥವಾ ಡ್ರೈವರ್ ನಿಮ್ಮ ವಿರುದ್ಧ ಕಾನೂನಿನ ಕ್ರಮವನ್ನು ಇಲ್ಲಿ ತೆಗೆದುಕೊಳ್ತಾರೆ. ನಿಮ್ಮ ವಿರುದ್ಧ ಇಲ್ಲಿ ಪೊಲೀಸ್ ಕಂಪ್ಲೇಂಟನ್ನು ಕೂಡ ಅವರು ಇಲ್ಲಿ ನೀಡ್ತಾರೆ. ಸೊ ಇದರಿಂದಾಗಿ ಕಂಪಲ್ಸರಿ ಇದೀಗ ಎಲ್ಲ ಮಹಿಳೆಯರು ಸೊ ನೀವೇನಾದರೂ ಲಗೇಜನ್ನು ಸಾಗಿಸ್ತಾ ಇದ್ದೀರಾ ಅಂತಂದರೆ ಸೊ ನಿಮ್ಮ ಬಳಿ ಏನಾದರೂ 5ರಿಂದ 8 kgಗಿಂತ ಜಾಸ್ತಿ ನಿಮ್ಮ ಬಳಿ ಲಗೇಜ್ ಇತ್ತು ಅಂತಂದರೆ ಈ ಒಂದು ಟಿಕೆಟನ್ನು ಇಲ್ಲಿ ನೀವು ಪಡೆದುಕೊಳ್ಳಬೇಕಾಗತ್ತೆ. ಸೊ ಇದು ಬಂದ್ಬಿಟ್ಟು ಇದೀಗ ಹೊಸ ರೂಲ್ಸ್ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಬ್ಬರೂ ಕೂಡ ಈ ಒಂದು ರೂಲ್ಸ್ನ ಬಗ್ಗೆ ತಿಳ್ಕೊಳ್ಳೇಬೇಕಾಗತ್ತೆ. ಇನ್ನು ಎರಡನೆಯ ರೂಲ್ಸ್ ಏನು ಅಂತ ಇದೀಗ ನೋಡ್ತಾ ಹೋದರೆ ನಿಮಗೆ ಇದೀಗ ಫ್ರೀ ಟಿಕೆಟ್ ಕಂಪಲ್ಸರಿ ಆಗಿದೆ. ಹೌದು, ಇದೀಗ ನೀವು ಉಚಿತ ಬಸ್ ಪ್ರಯಾಣವನ್ನು ಮಾಡ್ತಾ ಇದ್ದೀರಾ ಅಂತಂದರೆ ಸೊ ಹಾಗೆ ಉಚಿತ ಬಸ್ ಪ್ರಯಾಣವನ್ನು ಮಾಡುವಂಥದ್ದಿಲ್ಲ. ಸೊ ನೀವು ಇಲ್ಲಿ ಫ್ರೀ ಟಿಕೆಟನ್ನು ಕೂಡ ಇಲ್ಲಿ ಕಂಪಲ್ಸರಿಯಾಗಿ ಇಲ್ಲಿ ನೀವು ಪಡೆದುಕೊಳ್ಳೇಬೇಕು. ಆ್ಯಂಡ್ ಇನ್ನು ಈ ಒಂದು ಫ್ರೀ ಟಿಕೆಟ್ ಬಂದುಬಿಟ್ಟು ಪಡೆದುಕೊಳ್ಳೋದು ನಿಮ್ಮ ಅಧಿಕಾರ ಇರುತ್ತೆ. ಸೊ ನಮಗೆ ಕಂಡಕ್ಟರ್ ಕೊಟ್ಟಿಲ್ಲ, ಸೊ ನಾವು ಪಡೆದುಕೊಳ್ಳಿಲ್ಲ ಅಂತ ಹೇಳುವ ಹಾಗಿಲ್ಲ.
ಸೊ ಕಂಡಕ್ಟರ್ ಕೊಟ್ಟಿಲ್ಲ ಅಂತಂದರೆ ಸೊ ನೀವೇ ಕೇಳಿಬಿಟ್ಟು ಈ ಒಂದು ಟಿಕೆಟನ್ನು ಇಲ್ಲಿ ನೀವು ಪಡೆದುಕೊಳ್ಳಬೇಕಾಗತ್ತೆ. ಆ್ಯಂಡ್ ಇನ್ನು ನೀವು ಬಸ್ ಪ್ರಯಾಣವನ್ನು ಮಾಡುತ್ತಿರುವಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಟಿಕೆಟ್ ಕಲೆಕ್ಟರ್ ಏನಾದರೂ ನಿಮ್ಮ ಒಂದು ಟಿಕೆಟನ್ನು ಚೆಕ್ ಮಾಡುವಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಬಳಿ ಏನಾದರೂ ಟಿಕೆಟ್ ಇಲ್ಲ ಅಂತಂದರೆ ಸೊ ನಿಮ್ಮ ಮೇಲೆ ಇಲ್ಲಿ ದಂಡವನ್ನು ವಿಧಿಸಲಾಗುತ್ತೆ. ಆ್ಯಂಡ್ ಇನ್ನು ಕಂಡಕ್ಟರ್ ನನಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳುವ ಹಾಗಿಲ್ಲ, ಯಾಕಂತಂದರೆ ಇಲ್ಲಿ ನೀವು ಉಚಿತ ಟಿಕೆಟನ್ನು ಪಡೆದುಕೊಳ್ಳುವುದು ನಿಮ್ಮ ಹಕ್ಕಾಗಿರುತ್ತೆ. ಆ್ಯಂಡ್ ಇಲ್ಲಿ ಉಚಿತ ಟಿಕೆಟ್ಗೆ ಕಂಡಕ್ಟರ್ ಯಾವುದೇ ರೀತಿಯ ಜವಾಬ್ದಾರಿಯಾಗಿರುವುದಿಲ್ಲ, ಇಲ್ಲಿ ನೀವು ಟಿಕೆಟನ್ನು ಪಡೆದುಕೊಳ್ಳುವುದು ನಿಮ್ಮ ಹಕ್ಕಾಗಿರುತ್ತೆ. ಸೊ ಈ ಒಂದು ಕಾರಣದಿಂದಾಗಿ ಸೊ ನಿಮ್ಮ ಮೇಲೆ ಇಲ್ಲಿ ದಂಡವನ್ನು ಕೂಡ ಇಲ್ಲಿ ವಿಧಿಸಲಾಗುತ್ತೆ. ಸೊ ಇದೆರಡು ಇದೀಗ ಸರ್ಕಾರವು ಈ ಒಂದು ಹೊಸ ರೂಲ್ಸನ್ನು ಶಕ್ತಿ ಯೋಜನೆಯಲ್ಲಿ ಇದೀಗ ತಂದಿದ್ದಾರೆ. ಸೊ ಇದೀಗ ಮಹಿಳೆಯರು ಉಚಿತ ಬಸ್ ಪ್ರಯಾಣವನ್ನು ಮಾಡ್ತಾ ಇದ್ದೀರಾ ಅಂತಂದರೆ ಸೊ ಎರಡು ರೂಲ್ಸ್ಗಳ ಬಗ್ಗೆ ನಿಮಗೆ ಗೊತ್ತೇ ಇರಬೇಕಾಗತ್ತೆ. ಸೊ ಇದೀಗ ನೀವು ಶಕ್ತಿ ಯೋಜನೆಯನ್ನು ಯಾರ್ಯಾರು ಉಪಯೋಗಿಸ್ತಾ ಇದ್ದೀರೋ ಸೊ ಎರಡು ಯೋಜನೆಯ ಬಗ್ಗೆ ನಿಮಗೂ ಕೂಡ ಇಲ್ಲಿ ಗೊತ್ತಿರಲೇಬೇಕಾಗತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಒಂದು ಇನ್ಫಾರ್ಮೇಷನ್ ಇದಾಗಿತ್ತು. ಸೊ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.